ಸಣ್ಣ ಮತ್ತು ಮಧ್ಯಮ ವ್ಯಾಪಾರಿಗಳಿಗೆ ಬಿಗ್ ಶಾಕ್ ಎದುರಾಗಿದೆ. ಬೇಕರಿ ಇಟ್ಕೊಂಡಿರ್ತಾರೆ, ತರಕಾರಿ ಅಂಗಡಿ ಇಟ್ಕೊಂಡಿರ್ತಾರೆ, ದಿನಸಿ ಅಂಗಡಿ ಇಟ್ಕೊಂಡಿರ್ತಾರೆ. ಅಂಥವರಿಗೆ ಈಗ tax ನ ಶಾಕ್ ಎದುರಾಗಿದೆ. ಅಂಥವರೆಲ್ಲರೂ ಕೂಡ ಈಗ ಏಕಾಏಕಿಯಾಗಿ ಲಕ್ಷ ಲಕ್ಷಗಟ್ಟಲೆ tax ಕಟ್ಟಬೇಕು ಅಂತ ನೋಟಿಸ್ ಹೋಗಿದೆ. ಬೇಕರಿ, ದಿನಸಿ, ಟೀ ಅಂಗಡಿಗಳಿಗೂ ಕೂಡ tax ಕಟ್ಟುವಂತೆ ನೋಟಿಸ್ ಜಾರಿಯಾಗಿದೆ. ಲಕ್ಷ ಲಕ್ಷ tax ಕಟ್ಟುವಂತೆ ವ್ಯಾಪಾರಿಗಳಿಗೆ ನೋಟಿಸ್ ಹೋಗಿರೋದು. ನೋಟಿಸ್ ಬಗ್ಗೆ ವಾಣಿಜ್ಯ ತೆರಿಗೆಗಳ ಅಪರ ಆಯುಕ್ತರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಮಾರಾಟ ಮಾಡಿದ ಸರಕುಗಳಿಗೆ tax ಕಡ್ಡಾಯವಾಗಿರುತ್ತೆ ಅಂತ. ವಾರ್ಷಿಕ ನಲವತ್ತು ಲಕ್ಷ ವಹಿವಾಟು ಮೀರಿದ್ರೆ ಜಿಎಸ್ಟಿ ಅನ್ವಯ ಆಗುತ್ತೆ. ಬ್ರೆಡ್ ಹೊರತುಪಡಿಸಿ ಕುರುಕಲು ತಿಂಡಿಗೆ ಶೇಕಡ ಐದರಷ್ಟು ಜಿಎಸ್ಟಿ. ಯುಪಿಐ ಮೂಲಕ ನಲವತ್ತು ಲಕ್ಷಕ್ಕಿಂತ ಹೆಚ್ಚು ಹಣ ಪಡೆದಿದ್ರು ಅಂದ್ರೆ ಅವ್ರಿಗೆ ನೋಟಿಸ್ ಜಾರಿ ಆಗಿದೆ ಅಂತ ಒಂದಷ್ಟು ಕ್ಲಾರಿಟಿ ಕೊಟ್ಟಿದ್ದಾರೆ. ಜಿಎಸ್ಟಿ ನೋಂದಣಿ ಪಡೆಯದವರಿಗೆ ನೋಟಿಸ್ ಕೊಟ್ಟಿರೋದು. ಇನ್ನು ಸರಕು ಸೇವೆಗಳ ವಿವರವನ್ನ ನೀಡಿ ತೆರಿಗೆ ಪಾವತಿಗೆ ಕಡ್ಡಾಯ ಅಂತೇಳಿ ಕೂಡ ಸೂಚನೆಯನ್ನ ಕೊಡಲಾಗಿದೆ. ಲಕ್ಷ ಲಕ್ಷ tax ಕಟ್ಟಬೇಕಾ ನಾವು ಅಂತ ಒಂದಷ್ಟು ಭಯ ಈಗ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಶುರುವಾಗಿದೆ. ನೀವೀಗ ಒಂದು ಟೀ ಅಂಗಡಿಗೆ ಹೋದ್ರು, ದಿನಸಿ ಅಂಗಡಿಗೆ ಹೋದ್ರು, ತರಕಾರಿ ಅಂಗಡಿಗೆ ಹೋದ್ರು ಎಲ್ಲ ಕಡೆ ಕೂಡ phone pay, ಗೂಗಲ್ ಪೇ ಇವೆಲ್ಲ ಇದ್ದೇ ಇರುತ್ತೆ, ಆನ್ಲೈನ್ ಮೋಡ್. ಈ ರೀತಿಯಾಗಿ ಎಷ್ಟೊಂದೆಲ್ಲ phone pay ಮಾಡಿರ್ತಾರೆ, ಗೂಗಲ್ ಪೇ ಮಾಡಿರ್ತಾರೆ, ಆನ್ಲೈನ್ ಟ್ರಾನ್ಸಾಕ್ಷನ್ ಆಗಿರುತ್ತೆ. ಲಕ್ಷ ಲಕ್ಷ ಗಟ್ಟಲೆ ಕೂಡ ಈ ರೀತಿ ವ್ಯಾಪಾರ ವಹಿವಾಟು ಆಗಿರುತ್ತೆ. ಬ್ರೆಡ್ಡನ್ನು ಹೊರತುಪಡಿಸಿ ಉಳಿದಂಥ ಎಲ್ಲ ಕುರುಕಲು ತಿಂಡಿಗಳನ್ನು ಮಾರುವಂತಹ ಮಾರಾಟಗಾರರಿಗೂ ಕೂಡ ಈ ಒಂದು ಸೂಚನೆಗಳು ಅನ್ವಯ ಆಗ್ತಾ ಇದೆ. ಅವರು ಕೂಡ tax ಕಟ್ಟಬೇಕು ಅಂತ. ಬೇಕರಿ, ದಿನಸಿ, ಟೀ ಅಂಗಡಿ ಇಲ್ಲೆಲ್ಲ ಕಡೆನೂ ಕೂಡ. ಬ್ರೆಡ್ ಅಂತ ಬಂದಾಗ ಅನ್ನ ಇಲ್ಲದೆ ಇರೋರ್ಗೂ ಕೂಡ ಒಂದು ಆಹಾರ ಆಗುತ್ತೆ, ಮತ್ತು ಅದೊಂದು ಪೇಷಂಟ್ ಫುಡ್ ಕೂಡ. ಹಾಗಾಗಿ ಅದನ್ನು ಹೊರತುಪಡಿಸಿ ಉಳಿದವರಿಗೆ, ಉಳಿದಂಥ ಎಲ್ಲ ಕುರುಕುಲು ತಿಂಡಿಗಳಿಗೆ ಇಲ್ಲಿ tax ಬೀಳ್ತಾ ಇದೆ, ನೀವು ಗಮನಿಸ್ಬೋದು. ವಾರ್ಷಿಕ ನಲವತ್ತು ಲಕ್ಷ ಆದಾಯ ಮೀರಿದ್ರೆ, ಅಂದರೆ ಅಲ್ಲಿ ವ್ಯಾಪಾರ ವಹಿವಾಟು ಆಗಿದ್ರೆ, ಟ್ರಾನ್ಸಾಕ್ಷನ್ ಆಗಿತ್ತು ಅಂದರೆ ಅಂಥವರು tax ಕಟ್ಟಬೇಕಾಗತ್ತೆ. ಯು ಪಿ ಐ ಮೂಲಕ ನಲವತ್ತು ಲಕ್ಷಕ್ಕಿಂತ ಹೆಚ್ಚು ಟ್ರಾನ್ಸಾಕ್ಷನ್ ಆಗಿತ್ತು ಅಂದರೆ ಅಂಥವ್ರೆಲ್ರಿಗೂ ಕೂಡ ಈ ನಿಯಮಗಳು ಅನ್ವಯ ಆಗುತ್ತೆ.